ಅಚಾನಕ್ ಯಾರು ಕರ್ತ ಬೇಡ ಜಂಗಮ ಸರ್ಟಿಫಿಕೇಟ್ ಅವ್ರು ಕೊಟ್ರೆ ಅವರು ವಿರುದ್ಧ ನಾವು ಆರಿಸ್ಬೇಕು ಚಾನ್ಸ್ ಇದೆ ಇಲ್ಲ ಸರ್. ಓಕೆ, ಯಾಕಂದ್ರೆ ಬೇಡ ಜಂಗಮದವರು ಸ್ವಾಮಿಗಳು ಅವರು. ಆ ಸ್ವಾಮಿಗಳ ಮಂದಿಗೆ ನಾವು ಪ್ರತಿಯೊಬ್ಬರು ಎಲ್ಲರೂ ಎಲ್ಲರ ಮನೆಗೆ ಅವರು ವಿನಾಯಕ ಬರ್ತಾರೆ, ಎಲ್ಲರ ಮನೆಗೆ ಪೂಜೆಗೆ ಬರ್ತಾರೆ. ಅಂಥವ್ರಿಗೆ ದಲಿತರಿಗೆ ಅವ್ರ SC certificate ಅವ್ರಿಗೆ ಕೊಟ್ರೆ ನಾವು ಎಲ್ಲಿ ಹೋಗೋದು, ನಾವು ಎಲ್ಲಿ ಹೋಗೋದು ದಲಿತರಿಂದರು?
ಸರ್ಟಿಫಿಕೇಶನ್ ಪ್ರಾಮಾಣಿಕವಾಗಿರ್ಬೇಕು, ಅದು ಪಕ್ಕ
ಹಾಂ, ಇರ್ಬೇಕು.
ಬೇಡ ಬೇಡ ಜಂಗಮ ಅಂತ ಹೇಳಿ.
ಅಥವಾ ಕ್ಲಾರಿಟಿ ಆಗಿರ್ಬೇಕು.
ಅವ್ರ ಅಜ್ಜ ಅವರ ಅಪ್ಪನ ಕಾಲೇ ಕೊಟ್ಟೆ ಸರ್ ಎಷ್ಟು.
ಮತ್ತೆ ಇವಾಗ ಕೂಡ ನಮಗೆ ಇವಾಗ SC ಇದರಲ್ಲೂ ಸಮೀಕ್ಷೆ ನಡೀತಾ ಇದೆ ಒಳ ಮೀಸಲಾತಿ.
ಅದಕ್ಕೆ ನಾವು ಹಾಂ,
ಅದರಲ್ಲೂ ಕೂಡ ಪ್ರಾಮಾಣಿಕವಾಗಿ ಪ್ರಯತ್ನ ಪಟ್ಟರು ಅದ್ರಲ್ಲಿ ಏನಾಗಿದೆ ಅಂದ್ರೆ AKAD ಅನ್ನೋ ರೀತಿಯಲ್ಲಿ ಭಿನ್ನ ಅಭಿಪ್ರಾಯಗಳಿದೆ.
ಅದಾಯ್ತು.
ಇದನ್ನೆಲ್ಲ ಸಾರ್ಟ್ ಔಟ್ ಮಾಡಿ ಪ್ರಾಮಾಣಿಕವಾಗಿ ಗಟ್ಟಿಯಾಗಿ ಒಂದೇ ವಿಚಾರದಲ್ಲಿ ಒಂದ್ ಹೆಸರಲ್ಲಿ ಅದು SC left Madiga ಅನ್ಬೋದು, SC left ಇಲ್ಲ ಅನ್ಬೋದು, ಅಥವಾ ಯಾವುದೇ ಸಮುದಾಯ ಆ ಗುರುತಿಸಿ ಸಾಮಾಜಿಕ ಆರ್ಥಿಕ ಶೈಕ್ಷಣಿಕ ಸಮೀಕ್ಷೆ ಬಹಳ ಬಂದಿದೆ.
ಹಾಂ, ಸ್ವಾಮಿಗಳ ಮಂದಿಗೆ ನಾವು ಕೊಡಬಾರ್ದಂತೆ ನಮ್ಮದೇ ಉದ್ದೇಶ ಇಲ್ಲ ಸರ್.
ಅದು ಒಂದು
ಬಟ್ ಅವ್ರ ಬಹುತೇಕ ಅವ್ರ
ಅದ್ರ ಬಹುತೇಕ ಏನಾಗ್ತಿದೆ ಸರ್, ಈಗ
ಇಲ್ಲ, ನಾನು ಈ ವಿಷಯವಾಗಿ ನಿನ್ನೆ
ಮೊದಲಿಂದ
ಬೇಡ ಜಂಗಮ
ನಾನು ಹಿಂಗ ಸರ್ ಒಬ್ರು ಸರ್ವೆ ಕೇಳೀನಿ. ಈಗ ನಾನ್ SC SC ಅಂತ ಐತಿ. ಈಗ ನಾನ್ SC ಅಂದ್ರೆ ದಾಟಿ ಹೋಗ್ಬಿಡ್ತಾರೆ. SC ಅಂತಂದ್ರ ಅವ್ರದ್ದು ಏನ್ ಕಾಗದ ಪತ್ರ ನೋಡ್ಬೇಕಲ್ರಿ, ಅದನ್ನ ನೋಡ ಅಂತ ಇದಿಲ್ಲ ಅಂತ್ರಿ. ಅದ್ರ ಕಾಸ್ಟ್ ಸರ್ಟಿಫಿಕೇಟ್ ಕೇಳ್ತಾ ಇಲ್ಲ, ಏನಿಲ್ಲ, ಬರೀ ಅವ್ರದ್ದು
ಇಲ್ಲ, ಅವ್ರ ಏನ್ ಹೇಳ್ತಾರ ಅದನ್ನ ಬರ್ಕೋಬೇಕಂತ್ರಿ. ಅದ ಹಿಂಗ ಏನಾಗ್ತದೆ
ಅವ್ರೇನ್ ಬರ್ಕೊಂಡಿದ್ರೆ ಹೇಳ್ಬೇಕದು.
ರೇಷನ್ ಕಾರ್ಡ್ ಇಸ್ಕೊಳ್ಳೋದು ಏನ.
ಇಲ್ಲ, ಸೆನ್ಸಸ್ ದೃಷ್ಟಿಯಿಂದ ನೋಡಿದಾಗ ಏನಾಗ್ತೈತ್ರಿ, ನಾನು
ಮತ್ತೆ ಇದು ರಾಂಗ್ ಮೆಥಡ್ ಇದು.
ಒಂದು ನಿಮಿಷ
ಜಂಗಮ ಇದ್ರೂ ಕೂಡ SC ಅಂತೇಳಿ ಬೇಡ ಜಂಗಮ ಅಂತ ಬರೆಸ್ತೀನಿ, ಬಟ್ ನನ್ನ ಹತ್ರ ಬೇಡ ಜಂಗಮ ಪ್ರಮಾಣ ಪತ್ರ ಇರೋದಿಲ್ಲ.
ಸರ್ಟಿಫಿಕೇಟ್ ಇಲ್ಲ ಇಲ್ಲ
ಅವಾಗ ಅವ್ರು ಏನ್ ಎನ್ಯುಮರೇಟರ್ ಇರ್ತಾರಲ್ಲ, ಅವರು ಬೇಡ ಜಂಗಮ ಅಂತ ಬರ್ಕೊಳ್ಬೇಕಾಗ್ತೈತಿ. ಈಗ ಅವ್ರು ಹಂಗೆ ಬರ್ಕೊಳ್ಳೋದ್ರಿಂದ ಏನ್ ಸಮಸ್ಯೆ ಆಗ್ತದೆ ಅಂದ್ರೆ, ನಾಳೆ ಸೆನ್ಸಸ್ ದೃಷ್ಟಿಯಿಂದ ಬೇಡ ಜಂಗಮರ ಸಂಖ್ಯೆ ವೇರಿಯೇಷನ್ ಆಗುತ್ತೆ.
ಜಾಸ್ತಿ ನಾವು ಅದಕ್ಕೆ ನಾವು ಅದನ್ನ ಈ ಸೆನ್ಸಸ್ ಇದ್ರಲ್ಲಿ ಇರೋದು ವಿತ್ ಸರ್ಟಿಫಿಕೇಟ್ ವಿತೌಟ್ ಸರ್ಟಿಫಿಕೇಟ್ ಅನ್ನೋ ರೀತಿಯಲ್ಲಿ ಏನೋ ಒಂದು ಡಿವಿಷನ್ ಮಾಡಿ ಅದನ್ನ ಒಂದು ರೇಂಜ್ ಅನ್ನೋದು ಕೊಟ್ರೆ ಅದು ಒಂದು ಕರೆಕ್ಟ್ ಆಗಿರುತ್ತೆ.
ಮಾಡಬೇಕು. ಹಾ, ನಿಜವಾದ ಬೇಡ ಜಂಗಮರು ಕೆಲವು ಕಡೆ ಇರೋದಿಲ್ಲ ಸರ್.
ನೀವು ಹೇಳೋದಕ್ಕೆ
ಸರ, ಬೇಡ ಜಂಗಮ ಬೇಡ ಬೇಡ ಜಂಗಮ ಅಂದ್ರೆ ಏನ್ರಿ?
ಎಲ್ಲಿ ಬೇಡ ಜಂಗಮರು ಇದಾರೋ ಅಲ್ಲಿ ಮಾಡ್ಲಿ, ನಮಗ್ ತೊಂದರೆ ಇಲ್ಲ.
ಅದು ಒಂದು ಬುಡದ ಜಂಗಮ ಬೇಡ ಜಂಗಮ,
ಬೇಡ ಜಂಗಮ ಅಂದ್ರ ಅವರು
ಹಾ, ಬುರುಡ ಜಂಗಮ,
ಬುಡದ ಜಂಗಮ
ಮನೆ ಮನೆಗೆ ಹೋಗಿ ಜೋಳಿಗೆ ಹಾಕೊಂಡ ಅವರು ಭಿಕ್ಷಾ ಏನು ಬೇಡ್ಕೊಂಡ್ ತಿಂತಾರಲ್ಲ
ಇರ್ತಾರೆ. ಅದೊಂದು SC ಅಲೆಮಾರಿ ಸಮುದಾಯ,
ಅಲಮಾರಿ ಅಲಮಾರಿ.
ಅಲೆಮಾರಿ,
SC ಅಲೆಮಾರಿ ಸಮುದಾಯ
ಅಲೆಮಾರಿ ಸಮುದಾಯ ಅದು
ಅವ್ರಿಗೆ ಬೇಡ ಜಂಗಮ ಅಂತಾರೋ. ಅವ್ರಿಗೆ ಕಾನೂನು ಪ್ರಕಾರ ಕಬ್ಜಾ ಕಾನೂನು 20 ನಂಬರ್ ಐತ್ರಿ ಅವ್ರು SC. ಆದ್ರ ಬೇಡ ಜಂಗಮ ಅಂತೇಳಿ ಅವರು ಬಡ್ಡೆಯಿಂದ ಬಂದಿರ್ಬೇಕು. ಆ ತಹಸೀಲ್ದಾರ್ ಆಗಲಿ ಅವ್ರು ಸಂಬಂಧಪಟ್ಟವ್ರು ಸರ್ಟಿಫಿಕೇಟ್ ಕೊಡ್ಬೇಕಾರ ಅವ್ರ ಬೇಡ ಜಂಗಮ ಹೌದು ಅಲ್ವಾ ಅನ್ನೋದನ್ನ ಆಜು ಬಾಜುದವ್ರು ಹೋಗಿ
ಚೆಕ್ ಮಾಡ್ಬೇಕು, ಚೆಕ್ ಮಾಡ್ಬೇಕು, ಪರಿಶೀಲನೆ
ಚೌಕಾಶಿ
ಪರಿಶೀಲನೆ
ಮಾಡ್ಬೇಕು,
ಕೊಡ್ಬೋದು, ಪರಿಶೀಲನೆ
ಮಾಡ್ಕೊಂಡ
ಪರಿಶೀಲನೆ ಮಾಡ್ಬೇಕು, ಪರಿಶೀಲನೆ
ಮಾಡಿ ಕೊಡ್ಬೋದು.
ಏನ ಅಲ್ಲಿ ಏನು ಜಾಗಕ್ಕೆ ಹೋಗ್ರಿ ಪರಿಶೀಲನೆ ಮಾಡಿ ಸ್ಥಾನಿಕ ಚೌಕಾಶಿ ಅಂತ ಇರ್ತದೆ, ಆ ಚೌಕಾಶಿ ಮಾಡ್ಕೊಂಡ ಹೌದಪ್ಪ ಅವರು ಡೈಲಿ ಬೆಳಿಗ್ಗೆ ಎದ್ದಕಾರ ಜೋಳಿಗೆ ಹಾಕೊಂಡ್ ಹೋಗಿ 4 ಮನಿಗೆ ಭಿಕ್ಷಾ ಬಿಡ್ಕೊಂಡ್
ಮಾಡ್ಬೇಕು, ಪರಿಶೀಲನೆ ಮಾಡ್ಬೇಕು.
ಅಂದ್ರೆ
ಹಗಲು ವೇಷ ಮಾಡೋರೆಲ್ಲ ಬುಡ ಜಂಗಮ.
ತಿಂತಾರು ಆಗಲ್ಲ. ಅವರು ಅಂತವ್ರು ಬೇಡ ಜಂಗಮ.
ಕರೆಕ್ಟ್,
ಈಗ ನಾವೆಲ್ಲಾರ ಹೋಗಿ 4 ಮನಿಗೆ ಬಿನ್ನಾಯ್ಕ ಹೋಗ್ತೇವಿ, ಆಮೇಲೆ ಎಲ್ಲಾರ ಮದುವೆ ಇದ್ದಾಗ ಇದು ಮಾಡಕ್ ಹೋಗಿ ಅವರೆಲ್ಲ ಬೇಡ ಜಂಗಮನ.
ತಾನು ಬೆಳೆಸ್ಕೋತೇವಿ, ಹೊಲಾನು ಇರ್ತೈತಿ,
ಅವರು ಬೇಡ ಜಂಗಮ ಅಂತೇಳಿ ಅವ್ರ ಹಿರಿಯರ ಪುರಾತನ ಕಾಲದಿಂದ ಅವ್ರು ನೂರಾರು ವರ್ಷಗಳ ಹಿಂದಿಂದ ಅವ್ರು ಏನಾರ ಬೇಡ ಜಂಗಮ ಅಂತೇಳಿ ಅವ್ರ ದಾಖಲಾತಿಗಳಿದ್ರೆ ಅಂತವ್ರು ನಾವು ಬೇಡ ಜಂಗಮ ಸರ್ಟಿಫಿಕೇಟ್ SC ಕೊಡ್ಲಿಕ್ಕೆ ನಮ್ದು ಯಾವುದೇ ರೀತಿ ಅಭ್ಯಂತರ ಇಲ್ಲ.
ಕರೆಕ್ಟ್, ಕರೆಕ್ಟ್.
ನಾವ್ ಇದನ್ನ ತಹಸೀಲ್ದಾರ್ಗೂ
ಮತ್ತೆ ದುರ್ಬಳಕೆ ಆಗ್ತದೆ ಸರ್.
ದುರ್ಬಳಕೆ ನೋಡ್ಕೋಬೇಕು.
ಮಾಡಿದ್ವಿ.
ಆಗಿದೆ ಈಗ.
ಆಗಿದೆ. ಅದಕ್ಕೆ ಮತ್ತೆ ಕರೆಕ್ಷನ್ ಈ ರೀತಿ ಇವಾಗ ಬೇರೆ ಬೇರೆ ಕ್ಷೇತ್ರ ಇದ್ರಲ್ಲಿ ಮಾಡ್ತಾ ಇದ್ದೀವಿ.
ಈಗ ಬೇಡ ಜಂಗಮರಿಗೂ ಅದನ್ನು ಕೊಡೋದ್ರಿಂದ ಹೆಚ್ಚು ಸಂಖ್ಯೆಯ ಜಂಗಮರು ಪರಿಶಿಷ್ಟ ಜಾತಿ ಮೀಸಲಾತಿಯನ್ನು ಬಳಸ್ಕೊಳ್ಳೋ ಚಾನ್ಸಸ್ ಇದೆ.
ಮಾಡ್ತಾ ಇದ್ದಾರೆ. ಇದೆ.
ಅದಕ್ಕೊಂದು ಏನಾದರೂ
ಈಗ ಇದ್ರ ಬಗ್ಗೆ
ಸೋಸುವ ಪ್ರಕ್ರಿಯೆ ಆಗ್ಬೇಕು.
ನಾವ್ ಹೇಳೇವ್ರಿ.
ಹೋರಾಟ ಮಾಡಿ ಒಂದು ಮನವಿ ಕೊಟ್ಟಾಗ ಅದು ಮುಂದೆ
ಸರ್, ನಾವಿಲ್ಲಿ ಏನ ತಹಸೀಲ್ದಾರ್ ಆಫೀಸ್ ಮನವಿ ಕೊಡಕ್ಕೆ ನಮ್ಮಲ್ಲಿ ಎಲ್ಲ ಸಂಬಳ ಬಂದಿಲ್ಲ. ನಾವ್ ಹೇಳಿದ್ವಿ, ನೋಡ್ರಿ, ನಾವು ನಿಮ್ಗೆ ಏನ್ ಅಭ್ಯಂತರ ಇಲ್ಲ. ಆದ್ರೆ ಏನೈತಿ, ನೀವು ಬೇಡ ಜಂಗಮ ಅನ್ನೋದು ಖಚಿತಪಡಿಸ್ರಿ. ನಿಮ್ ಹಿರಿಯರ ಕಾಲದಿಂದ ಬಂದ ಸರ್ಟಿಫಿಕೇಟ್ ಇದ್ರೆ ಕೊಡ್ರಿ.
ಸರ್ವೆ ಮಾಡೋ, ಸಮೀಕ್ಷೆ ಮಾಡೋ ರೀತಿ ನೀತಿಗಳು ಸಂಪೂರ್ಣವಾಗಿ ವೈಜ್ಞಾನಿಕವಾಗಿ ಬದಲಾಯಿಸೋ ಒಂದು ಮನಸ್ಥಿತಿ ಇದೆ. ಅದು ಪಕ್ಕ ಪ್ರಾಮಾಣಿಕವಾಗಿ ಆಗ್ತಾ ಹೋಗುತ್ತೆ, ಅದ್ರಲ್ಲಿ ಎರಡು ಮಾತಿಲ್ಲ. ಈ ತರ ವ್ಯಕ್ತಿಗತ ಒಂದು ಎರಡು ಏರುಪೇರು ಆಗೋ ಸಾಧ್ಯತೆಗಳು ಆಗದೆ ನಾವು ನೋಡ್ತೀವಿ.
ಸರ್, ಬೇಡ ಜಂಗಮ ಅಂತೇಳಿ ತಗೋತಾರ್ರಿ, ರಕ್ತ ಸಂಬಂಧ ಮಾಡಕ್ ಹೋಗ್ತಾರೇನ್ರಿ?
ಒಪ್ಪುದಿಲ್ಲ, ಒಪ್ಪುದಿಲ್ಲ.
ಎನ್ಗಡೆ ಮಾಡಕ್ ಹೋಗ್ತಾರ್ರಿ?
ಒಪ್ಪುದಿಲ್ಲ.
<laughs>